ಪೂರ್ಣ ಅಸ್ವಸ್ಥ ಆದ್ಮೇಲೆ ಸರ್, ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು, ಹೇಗೆ ಬರ್ತಾ ಇತ್ತು, ಅದು ಹೇಗೆ ಇಲ್ಲಿಗಲ್ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು. ಅದು ಚಂದನ್ ಸರ್ ಹತ್ರ ಇದೆ ಸರ್. ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಕ್ ಹೋದ್ರು. ಈಗ ನಾವು ಕಮಿಷನರ್ಗೆ ಹೋಗ್ತಾ ಇದೀವಿ.
ಅಜಯ್ ಅಣ್ಣ ಹಿಂದೆ ಮತ್ತೆ ಇಳ್ಕೊಳ್ಳೋದು. ಹಿಡ್ಕೊಳ್ಳ ಮನೆ, ಎಳ್ಕೊಳ್ಳ ಮನೆ ಬಿಡ್ಲಾ?
ಪೂರ್ಣ ಅಸ್ವಸ್ಥ ಆದ್ಮೇಲೆ ಸರ್, ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು, ಹೇಗೆ ಬರ್ತಾ ಇತ್ತು, ಅದು ಹೇಗೆ ಇಲ್ಲಿಗಲ್ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು. ಅದು ಚಂದನ್ ಸರ್ ಹತ್ರ ಇದೆ ಸರ್. ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಕ್ ಹೋದ್ರು. ಈಗ ನಾವು ಕಮಿಷನರ್ಗೆ ಹೋಗ್ತಾ ಇದೀವಿ.
ಅಜಯ್ ಅಣ್ಣ ಹಿಂದೆ ಮತ್ತೆ ಇಳ್ಕೊಳ್ಳೋದು. ಹಿಡ್ಕೊಳ್ಳ ಮನೆ, ಎಳ್ಕೊಳ್ಳ ಮನೆ ಬಿಡ್ಲಾ?